ಶರನ್ನವರಾತ್ರಿಯ ಮಹಾದೇವಿಯ ಕಥೆಗಳಲ್ಲಿ ಶಕ್ರೋದಯೋಸ್ತುತಿ ಎಂಬ 9ನೇ ಅಧ್ಯಾಯ. ಇಂದ್ರನೇ ಮೊದಲಾದ ದೇವತೆಗಳು ಅತ್ಯಂತ ಸಂತೋಷಗೊಂಡು ವೇದ ನೇತ್ರಗಳಿಂದ ವೇದ ಮಂತ್ರಗಳಿಂದ ಮಹಾಲಕ್ಷ್ಮಿಯನ್ನ ಸ್ತುತಿಸುವುದು. ಇಂದಿರಂ ಮೊದಲಾದವರು ಹರುಷಿಂದ ವೇದಾಂತ ಪ್ರಮಾಣದಲ್ಲಂದು ಸ್ತುತಿ ಮಾಡಿದರು ಮಹಾಲಕ್ಷ್ಮಿಯನ್ನು ನಲುವಿನಲ್ಲಿ. ಮಹಿಷಾಸುರನು ಭೂಮಿಯ ಮೇಲೆ ಬಿದ್ದುದನ್ನ ಕಂಡು ಇಂದ್ರನೇ ಮೊದಲಾದ ದೇವತೆಗಳು ಪರದೇವತೆಯನ್ನ ನೋಡಿ ಕೈ ಮುಗಿದು ಆನಂದ ಬಾಷ್ಪಗಳನ್ನ ಸುರಿಸುತ್ತಾ ಕರುಣಾಮಯಿ ದೇವಿ ಭಕ್ತಾಧೀನೆ ಎಂದು ವೇದ ಮಂತ್ರಗಳಿಂದ ಆಕೆಯನ್ನು ಸ್ತುತಿಸತೊಡಗಿದರು. ತಾಯಿ, ನಿನ್ನಿಂದ ಹುಟ್ಟಿದ ತ್ರಿಗುಣಗಳಿಂದ ಹರಿಹರ ಬ್ರಹ್ಮರು ಜನಿಸಿದರು. ಅವರು ನಿನ್ನ ಚರಣದ ಅಣುರೇಣುವಿನ ಮಾತ್ರದಿಂದಲೇ ಜಗತ್ತನ್ನ ಪಾಲಿಸುತ್ತಿದ್ದಾರೆ. ಈ ದೇವಾದಿ ದೇವತೆಗಳೆಲ್ಲರೂ ನಿನ್ನ ಸೂತ್ರದ ಬೊಂಬೆಗಳು. ಸರ್ವ ಜೀವರು ನಿನ್ನ ಸೂತ್ರದ ಅಧೀನವೇ. ನಿನ್ನ ಸೂತ್ರದಿಂದಲೇ ಈ ಜಗತ್ತು ಕೂಡ ನಡೆಯುತ್ತಿರುವುದು. ಈ ಜೀವರು, ಶಿವರು, ನಾನಾ ತತ್ವಭೂತಗಳು, ವ್ಯವಹಾರ ಚೇತನ ಇವೆಲ್ಲವೂ ನಿನ್ನ ತೇಜಸ್ಸುಗಳೇ ಅಲ್ಲವೇ? ತಾಯೇ, ಸರ್ವವೂ ನೀನೇ ಆಗಿರುವೆ. ನಾನಾ ಗುಣಗಳು, ಚೇಷ್ಟೆಗಳು, ನಾನಾ ಕ್ರಿಮಿಗಳು, ಪಶುಗಳು, ನಾನಾ ಸಂಶಯಗಳು, ನಾನಾರ್ಥಗಳು, ನನ್ನ ನಾನಾ ಭಕ್ತಿಗಳು, ನಾನಾ ಮತಗಳು, ನಾನಾ ಜಾತಿಗಳು ನೀನೇ ಆಗಿರುವೆ. ಗಂಡ ಹೆಂಡಿರೂ ನೀನೇ, ಮಕ್ಕಳು ಎಂಬುದು ನೀನೇ, ನೆಂಟರು ಸ್ನೇಹಿತರು ಎಲ್ಲಾ ನೀನೇ. ಈ ಮದುವೆ ಮುಂಜಿಗಳೆಲ್ಲ ನಿನ್ನದೇ. ಈ ಕರ್ಮವೆಲ್ಲವೂ ಸ್ವಯಂ ನೀನೇ. ಇಹ ಪರಗಳೆಲ್ಲವೂ ನೀನೇ. ಚಲಿಸುತ್ತಿರುವ ಗಾಳಿ, ಹರಿಯುವ ಜಲ, ಉರಿಯುವ ಅಗ್ನಿ, ಆಕಾಶ ಎಲ್ಲವೂ ನೀನೇ ತಾಯೇ. ನಾವು ಮೂರ್ಖರು, ನೀನು ಜ್ಞಾನಿಯಾಗಿರುವೆ. ನೀನೇ ಸರ್ವ ಸಾಕ್ಷಿಯು ಸರ್ವಸ್ವವೂ ಆಗಿರುವೆ. ಮಹಾತಾಯೇ ಜಗದಾಂಬೆ, ಸುಡದಿರುವ, ನೆನೆಯದಿರುವ, ಕರಗದಿರುವ, ಸಡಲಿ ಹೋಗದ ಹೊರಗು ಒಳಗು ಬೆಳ್ಳನೆಯ ಕಿಡಿ ತುಂಬಿತ್ತು. ಅದರಲ್ಲಿ ಅನಂತ ಅಂಶದಲ್ಲಿ ಒಂದು ಕಿಡಿಯಂಶ ಮಾತ್ರ ತೇಜವನ್ನ ಒಂದೇ ಅಗ್ನಿ ರವಿ ಶಶಿಗಳು ಎಡಬಿಡದೆ ಹೊಳೆಯುತ್ತಿದ್ದಾರೆ. ಅಂತ ತೇಜವೇ ನೀನು ದೇವಿ, ಸರ್ವಸಾಕ್ಷಿ ನೀನು. ನೀನೇ ಸರ್ವಭೂತಗಳಲ್ಲಿಯೂ ನೆಲೆಸಿರುವೆ. ನೀನೇ ಸರ್ವಚೇತನ ಹಾಗೂ ಪಾದಾಂಗುಷ್ಟಗಳು ನೀನೇ. ಎಲ್ಲದಕ್ಕೂ ಕಾರಣಳಾದವಳು ನೀನೇ. ನೀನು ಸರ್ವತೋಮುಖವಾಗಿರುವೆ. ಸರ್ವನಾಮವೂ ನೀನೇ ಆಗಿರುವೆ ಮಹಾಲಕ್ಷ್ಮಿ. ನಿನ್ನ ಮಾಯೆಯಿಂದಲೇ ಈ ಜಗತ್ತು ಹುಟ್ಟುವುದು, ನಾಶವಾಗುವುದು. ಹರಿಹರ ಬ್ರಹ್ಮಾದಿಗಳು ನಿನ್ನ ಮಾಯೆಯಿಂದಲೇ ಹುಟ್ಟುವರು, ಅಡಗುವರು. ಹೀಗಿರುವಲ್ಲಿ ಮಹಿಷಾಸುರನು ಎಷ್ಟರವನು ತಾಯಿ? ನೀನು ನಿರ್ಜಲ ನಿರ್ಮಲವಾದ ಬ್ರಹ್ಮಳಾಗಿರುವೆ. ನಿನ್ನನ್ನ ನಂಬಿದವರನ್ನ ತಡೆದು ಬದುಕಲು ಯಾರಿಂದ ಸಾಧ್ಯ? ಇದು ಸತ್ಯ ನನ್ನಮ್ಮ. ನೀನು ಯಾರ ಮೇಲೆ ಕುಪಿತಳಾಗುವೆಯೋ ಅಂತವರನ್ನ ರಕ್ಷಿಸಲು ಯಾರಿಂದ ತಾನೇ ಸಾಧ್ಯವಾದೀತು? ಕಾಪಾಡಲು ಹಾಗೂ ಕೊಲ್ಲಲು ಎರಡಕ್ಕೂ ನೀನೇ ದೇವತೆಯಾಗಿರುವೆ. ಯಾವ ದೇವತೆ ತಾನೇ ನಿನ್ನ ಮಹಿಮೆ ವರ್ಣಿಸಲು ಶಕ್ತನಾಗಿದ್ದಾನೆ? ತಾಯಿ, ಯಾರು ನಿತ್ಯವೂ ಎಡಬಿಡದೆ ನಿನ್ನ ಸ್ಮರಣೆಯನ್ನ ಮಾಡುವರು, ಯಾರು ಅನವರತವೂ ನಿನ್ನ ಧ್ಯಾನದಲ್ಲಿ ಮೈ ಮರೆತಿರುವರು, ಯಾರು ನಿನ್ನನ್ನು ಕುರಿತು ಸದಾ ಸರ್ವಕಾಲವೂ ಪೂಜಿಸುವರು, ಯಾರು ನಿನ್ನ ಚರಿತ್ರೆಯನ್ನ ಓದುವರು, ಯಾರು ನಿನ್ನನ್ನ ಪರಬ್ರಹ್ಮವೆಂದು ತಿಳಿದಿರುವರು, ಅವರಿಗೆ ನಿನ್ನ ಪುಣ್ಯಪ್ರದವಾದ ಪಾದಗಳ ಆಶ್ರಯವು ದೊರಕುತ್ತದೆ. ಧನ್ಯೋಸ್ಮಿ ನನ್ನಮ್ಮ.
ಹರಿಹರರು ನಿನಗೆ ನಿನ್ನ ಸಮಾನರಲ್ಲ ತಾಯೇ. ಜಗದ್ರಕ್ಷಕ ನಿನ್ನನ್ನು ಭಜಿಸುವವನ ಭಾಗ್ಯಕ್ಕೆ ಎಣೆಯುಂಟೆ? ಹರಿಹರ ಬ್ರಹ್ಮಾದಿಗಳನ್ನೇ ಸೃಷ್ಟಿಸಿ ಅವರಿಗೆ ನೀನೇ ಸೃಷ್ಟಿ ಸ್ಥಿತಿ ಲಯದ ಅಧಿಕಾರವನ್ನು ಕೊಟ್ಟೆ. ಹೀಗಿರುವ ಮತ್ಯಾರು ನಿನ್ನಂತೆ ಮಹಿಮೆಯುಳ್ಳವರಿದ್ದಾರೆ? ಯಾರನ್ನ ನೀನು ಕರುಣೆಯಿಂದ ಒಲಿಯುವೆಯೋ ಆತನೇ ಪರಬ್ರಹ್ಮನು. ಅವನು ನಿನ್ನಲ್ಲಿ ಐಕ್ಯನಾಗುತ್ತಾನೆ. ನೀನು ಸ್ವಯಂ ಕರುಣೆಯಾಗಿರುವೆ. ಮಹಾಲಕ್ಷ್ಮಿ, ನಿನ್ನ ಸ್ಮರಣೆಯನ್ನ ಒಮ್ಮೆ ಮಾಡಿದರೆ ಸಾಕು, ಅದೇ ಪರ್ವತದಷ್ಟು ಆಗುವುದು. ಹೀಗಿರಲು ಸದಾ ಸರ್ವಕಾಲವೂ ನಿನ್ನ ಧ್ಯಾನದಲ್ಲಿಯೇ ಮುಳುಗಿರುವವನಿಗೆ ಕೊರತೆ ಎಂಬುದಿರುವುದೇ? ಅಂತ ಭಕ್ತನಿಗೆ ನೀನೇ ಸ್ವಯಂ ಅವನ ವಶಳಾಗಿ ಅವನನ್ನ ಕಾಪಾಡುವೆ. ಸತ್ಯ ನನ್ನಮ್ಮ, ಹೀಗಿರಲು ನಿನ್ನ ಸಮಾನವಾದ ದೈವ ಯಾವುದಿದೆ? ಯಾವನು ನಿನ್ನ ಭಕ್ತರನ್ನ ನಿಂದಿಸುವನೋ ಅವನನ್ನ ವಂಶ ಸಮೇತ ನಾಶ ಮಾಡುವೆ. ನಿನ್ನ ಭಕ್ತನು ಎಲ್ಲಿರುವನೋ ಅಲ್ಲಿ ನೀನಿರುವೆ. ನಿನ್ನ ಭಕ್ತನ ಗಾಳಿ ಬೀಸಿದರೂ ಸರಿಯೇ, ಸರ್ವ ಪಾಪಗಳು ಓಡಿ ಹೋಗುತ್ತವೆ. ಹೀಗಿರಲು ನಿನಗಿಂತ ಬೇರೆ ಸತ್ಯವೆಂಬುದಿದೆಯೇ? ತಾಯೇ, ನಿನ್ನ ದಯೆ ಇರುವವನು ಮನೆಯಲ್ಲಿರಲಿ, ಗುಹೆಯಲ್ಲಿರಲಿ, ಅಗ್ನಿಯಲ್ಲಿರಲಿ, ಯುದ್ಧ ಭೂಮಿಯಲ್ಲಿ ಇರಲಿ, ಜಲದಲ್ಲಿರಲಿ, ದಾರಿಯಲ್ಲಿ ನಡೆದು ಹೋಗುತ್ತಿರಲಿ, ಅಲ್ಲೆಲ್ಲ ನೀನು ಅವನ ಜೊತೆಯಲ್ಲಿ ಖಡ್ಗವನ್ನ ಹಿಡಿದು ಅವನನ್ನ ರಕ್ಷಿಸುತ್ತಾ ನಡೆಯುತ್ತಿರುವೆ. ಸತ್ಯ ತಾಯಿ, ಇಂಥ ದಯಾಮಯೇ ನೀನು. ತಾಯಿ, ನಿನಗೆ ಯಾವ ಒಂದು ಆಸೆಯೂ ಇಲ್ಲ, ಭಕ್ತನ ಆಸೆ ಮಾತ್ರವಿದೆ ಅಷ್ಟೇ. ಅವನನ್ನ ಬಿಡಬೇಡ. ಅವನ ಗೃಹದ ಕಳತ್ರ ಬಾಂಧವರೆಲ್ಲರ ಆಸೆಯನ್ನು ನೆರವೇರಿಸುವ ಆಸೆ ಮಾತ್ರ ನಿನ್ನದಾಗಲಿ. ಹೀಗೆ ನೀನು ನಿರಾಶಳೆನ್ನುವುದಾದರೂ ಹೇಗೆ? ಮತ್ತು ಕೈಟಭರ ಮೇಧಸ್ಸಿನಿಂದ ಈ ಮೇದಿನಿಯಾಯಿತು. ಅವರನ್ನು ಹೆದರಿಸಿಕೊಳ್ಳುವಂತೆ ವಿಷ್ಣುವಿಗೆ ಶಕ್ತಿಯನ್ನಿತ್ತೆ. ಆದ್ದರಿಂದ ಶಿವನಿಗೂ ಗೌರವ ಬಂದಿತು, ನೀನು ಗೌರಿಯಾದೆ ಎಂದೇ ಶಿವನಿಗೆ ಸಾಂಬ ಶಿವನೆಂಬ ಹೆಸರು ಬಂದಿತು. ಯಾವ ರೀತಿ ಅತ್ತಿ ಮರದಲ್ಲಿ ಕಾಯಿಗಳು ಅಸಂಖ್ಯಾತವಾಗಿ ಮೆತ್ತಿಕೊಂಡಿರುವವೋ ಹಾಗೆ ನಿನ್ನ ರೋಮ ರೋಮಗಳಲ್ಲಿ ಅಸಂಖ್ಯಾತ ಬ್ರಹ್ಮಾಂಡವು ಅಂಟಿಕೊಂಡಿದೆ. ಹೀಗಿರಲು ನಿನ್ನ ಅಪಾರವಾದ ಮಹಿಮೆಯನ್ನು ಯಾರು ತಾನೇ ಅರಿಯಲು ಸಾಧ್ಯ ತಾಯೇ? ನೀನೆತ್ತ ಮಹಿಷನೆತ್ತ ಎಲ್ಲಿಗೆಲ್ಲಿಯ ಸಂಬಂಧ ತಾಯೇ? ನೀನು ಆಕಾಶ, ಅವನು ಪಾತಾಳ. ಮಹಾತಾಯೇ, ನಿನ್ನ ಖಡ್ಗ, ಕಟಾರಿ, ಗದೆ, ಶರ, ಬಿಲ್ಲು, ಚಕ್ರಗಳಿಗೆ ಎದುರು ನಿಲ್ಲುವವರಾರು? ನಿನ್ನ ಶೌರ್ಯಕ್ಕೆ ಹಾಗೂ ಉಗ್ರತ್ವಕ್ಕೆ ಜಗತ್ತಿನಲ್ಲಿ ಯಾರು ತಾನೇ ಎದುರು ನಿಲ್ಲುವರು? ನಿನ್ನನ್ನು ಸ್ಮರಿಸಿಯೇ ದೈತ್ಯರು ಇನ್ನೂ ಎದುರಿ ಕಂಪಿಸುತ್ತಿದ್ದಾರೆ. ನೀನೇ ಈ ಜಗಕ್ಕೆ ಕರ್ತಳು ಮಹಾಲಕ್ಷ್ಮಿ. ಜನ್ಮ ಸ್ಥಿತಿ ಲಯಕ್ಕೆ ಕಾರಣರಾದ ಬ್ರಹ್ಮ ವಿಷ್ಣು ಮಹೇಶ್ವರರೇ ನಿನ್ನ ಪೀಠದ ಕಾಲುಗಳು. 7 ಕೋಟಿ ಮಹಾಮಂತ್ರಗಳೇ ನಿನ್ನ ದರ್ಭಾಸನ. ಪಂಚಪ್ರೇತರೇ ನಿನ್ನ ಹಾಸಿಗೆ. ಕಮಲಜ ವಿಷ್ಣು ರುದ್ರರೇ ಸದಾಶಿವರು. ಅಮ್ಮ, ನಿನ್ನ ಮೂಗುತಿಯ ರತ್ನಕಾಂತಿ, ನಿನ್ನ ಮುತ್ತಿನ ಬೊಟ್ಟಿನ ಬೆಳಕು, ನಿನ್ನ ಹೋಳೆಯ ತೇಜಸ್ಸು, ನಿನ್ನ ಆಭರಣಗಳ ಸೌಂದರ್ಯ, ನಿನ್ನ ಕಾಲಂದಿಗೆಯ ಗೆಜ್ಜೆ, ಬಂಗಾರದ ಕಿರೀಟದ ಸೌಂದರ್ಯ, ಇವೆಲ್ಲವನ್ನು ಕಾಣುವವನೇ ಪುಣ್ಯವಂತ ತಾಯೇ. ಕೋಟಿ ಕೋಟಿ ಯಜ್ಞ ಯಾಗಾದಿಗಳನ್ನ ಮಾಡಿಯೂ ನಿನ್ನನ್ನು ಕಾಣಲಾಗುವುದಿಲ್ಲ. ಲೆಕ್ಕವಿಲ್ಲದಷ್ಟು ಸ್ತೋತ್ರ, ಜಪ, ಧ್ಯಾನ, ಧಾರಣಗಳಿಂದಲೂ ನಿನ್ನ ದರ್ಶನ ಸಾಧ್ಯವಿಲ್ಲ.
ಈಗಿರಲು ತಾಯಿ, ನಿನ್ನನ್ನು ದರ್ಶಿಸಿದವರು ನಿಜವಾಗಿಯೂ ಮುಕ್ತರು. ಧನ್ಯೋಸ್ಮಿ ನನ್ನಮ್ಮ. ತಾಯಿ, ನಿನ್ನನ್ನು ಸ್ಮರಿಸಿದ ಮಾತ್ರಕ್ಕೆ ಸರ್ವ ಫಲಗಳು ಸಿದ್ಧಿಸುವವು, ದರ್ಶನವು ದೊರಕುವುದು, ಬೇಡಿದಂತೆ ಸ್ವರ್ಗ ಭೋಗಾದಿಗಳು ಲಭಿಸುವವು, ಪರಮಶತ್ರುಗಳೇ ಮಿತ್ರರಾಗುತ್ತಾರೆ. ನಿನ್ನ ಮಹಿಮೆಯಿಂದ ರಾಜಾದಿರಾಜರೇ ಕಿಂಕರರಾಗುವರು. ದೇವಿ, ನಿನ್ನ ಸ್ಮರಣೆಯೇ ಪರಮ ಮಂತ್ರವಾಗಿದೆ. ಈಗ ದೇವತೆಗಳೆಲ್ಲರೂ ಸ್ತುತಿಸಿ ದೇವಿಗೆ ಧೂಪ ದೀಪಗಳಿಂದ ಪೂಜೆ ಮಾಡಿ ಪುಷ್ಪಗಳಿಂದ ಅರ್ಚಿಸಿ ಷೋಡಶೋಪಚಾರ ಮಾಡಿ ಕೈ ಮುಗಿದು ನಿಂತರು. ಆಗ ಪರದೇವಿಯವರನ್ನು ಕುರಿತು, ನಿಮಗೆ ಬೇಕಾದುದನ್ನ ಬೇಡಿಕೊಳ್ಳಿ, ಕೊಡುವೆನು ಎಂದಳು. ಅದಕ್ಕೆ ದೇವತೆಗಳು ನಮಸ್ಕರಿಸಿ, ತಾಯಿ, ಮಹಿಷಾಸುರನು ನಾಶವಾದದ್ದೇ ದೊಡ್ಡವರವು, ಹಾಗೆ ಅದೇ ನಮಗೆ ಸಂದಿತು. ಇನ್ನೇನು ತಾನೇ ಬೇಡುವೆವು ತಾಯಿ? ಜನರೆಲ್ಲರಿಗೂ ಶಾಶ್ವತವಾದ ಐಶ್ವರ್ಯ ಶ್ರೀ ಸಂತತಿಗಳನ್ನು ಕೊಡುತ್ತಿರು ಎಂದು ಪ್ರಾರ್ಥಿಸಿದರು. ಇದನ್ನು ಕೇಳಿ ದೇವಿಯು ಹಾಗೆಯೇ ಆಗಲೆಂದು ನುಡಿದು ಒಡನೆ ಪಾರ್ವತಿ ದೇವಿಯಲ್ಲಿ ಐಕ್ಯಳಾದಳು. ವೃಷಭನೆ ಕೇಳು, ಅದು ಆಕೆಯ ಮಹಿಮೆ ಎಂದು ಅಷ್ಟಮೂರ್ತಿಗಳ ಒಡೆಯನು ನುಡಿದನು. ದೇವತೆಗಳೆಲ್ಲರೂ ಜೈಕಾರ ಮಾಡಿ ಹರಿಹರ ಬ್ರಹ್ಮಾದಿಗಳ ಆಜ್ಞೆಯನ್ನ ಪಡೆದು ಮಾತೆಯ ಚರಿತ್ರೆಯನ್ನು ನೆನೆಯುತ್ತಾ ತಮ್ಮ ತಮ್ಮ ಸ್ಥಳಗಳಿಗೆ ಹೊರಟು ಚಿದಾನಂದಾತ್ಮ ಗುರುವರನನ್ನು ನೆನೆದರು. ಶಕ್ರೋದಯೋಸ್ತುತಿ ಎಂಬ ನವಮ ಅಧ್ಯಾಯವು ಮುಗಿದುದು. ಶತ್ರು ದುರ್ಗಾ ಗಾಯತ್ರಿ ದುರ್ಗಾ ದೇವೈಶ್ಚ ವಿದ್ಮಹೇ ದುಷ್ಟಾರಿಷ್ಟಾಯ ಧೀಮಹಿ ತನ್ನೋ ದುರ್ಗ ಪ್ರಚೋದಯಾತ್. ಧನ್ಯೋಸ್ಮಿ ನನ್ನಮ್ಮ, ಶರಣು ಶರಣು ನನ್ನಮ್ಮ. ದೂತ ಸಂವಾದವೆಂಬ 10ನೇ ಅಧ್ಯಾಯ. ಶುಂಭಾಸುರನ ದೂತನಾದ ಸುಗ್ರೀವನೆಂಬುವನು ಶುಂಭನನ್ನು ಮದುವೆಯಾಗೆಂದು ದೇವಿಗೆ ಬೋಧಿಸುವುದು. ದೂತನಾದ ಸುಗ್ರೀವ ದೇವಿಗೆ ಖ್ಯಾತನಃ ಮಹಾಶುಂಭ ದೈತ್ಯನ ಓದು ಕೈ ಹಿಡಿ ಎಂದು ಬಗೆ ಬಗೆಯಿಂದ ಬೋಧಿಸಿದ. ದೇವಿಯ ಕೃಪೆಯನ್ನು ಪಡೆದ ದೇವತೆಗಳು ತಮ್ಮ ತಮ್ಮ ಊರುಗಳಿಗೆ ನಡೆದು ಮೊದಲಿನಂತೆ ಕೆಲಸ ಕಾರ್ಯಗಳಲ್ಲಿ ತಲ್ಲೀನರಾದರು. ಹೀಗೆ ಬಹಳ ದಿನಗಳಾದ ಅನಂತರ ಒಂದು ಭಯಂಕರವಾದ ಘಟನೆ ನಡೆಯಿತು. ಅದು ಏನೆನ್ನಲಿ, ಶುಂಭ ನಿಶುಂಭರೆಂಬ ಭಯಂಕರ ರಾಕ್ಷಸರು ದೇವತೆಗಳ ಪದವಿಯನ್ನು ಕಿತ್ತುಕೊಂಡರು. ಶುಂಭವನೆಂಬನು ಹಿರಿಯನು, ನಿಶುಂಭನೆಂಬುವನು ಅವನ ತಮ್ಮ, ತಮ್ಮನೇ ಪ್ರಧಾನಮಂತ್ರಿಯೂ ಆಗಿದ್ದ. ಇವರಿಬ್ಬರು ರಾಜರಿಗೆ ರಾಜರಾಗಿದ್ದರು. ಇವರು ಯಜ್ಞಗಳಲ್ಲಿ ಭಾಗ ಪಡೆದ ದೇವತೆಗಳನ್ನ ಸದೆಪಡೆದು ಸ್ವರ್ಗವನ್ನು ಸ್ವಾಧೀನಪಡಿಸಿಕೊಂಡರು. ರವಿಯ ಅಧಿಕಾರ ಕಿತ್ತುಕೊಂಡು ತಾನೇ ಸೂರ್ಯರಾದರು. ಕುಬೇರ, ಅಗ್ನಿ, ವರುಣ, ಯಮ, ವಾಯುವ್ಯ, ನಿಯತಿ ಇವರೆಲ್ಲರ ಅಧಿಕಾರಗಳನ್ನು ಕಿತ್ತುಕೊಂಡು ಇಂದ್ರನನ್ನು ಓಡಿಸಿ ಇಂದ್ರ ಪದವಿಯನ್ನು ಕಿತ್ತುಕೊಂಡು ಮೆರೆಯತೊಡಗಿದರು. ಹೀಗೆ ಎಲ್ಲರನ್ನ ಒಡೆದು ಓಡಿಸಲು ದೇವತೆಗಳೆಲ್ಲರೂ ಒಂದುಗೂಡಿ ತಮ್ಮ ದುಸ್ಥಿತಿಯನ್ನು ಕುರಿತು ಬಹಳ ಯೋಚಿಸತೊಡಗಿದರು. ಶಿವನ ಬಳಿಗೆ ಹೋದರೆ ಈ ಸಮಸ್ಯೆ ಬಗೆಹರಿಯದು. ದೇವಿಯಲ್ಲದೆ ಬೇರೆ ಯಾರಿಂದಲೂ ಈ ರಾಕ್ಷಸರು ಸಾಯುವುದಿಲ್ಲ. ಈ ರಾಕ್ಷಸರು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ಆತನಿಂದ ಅಮರತ್ವವನ್ನು ಪಡೆದುಕೊಂಡಿದ್ದಾರೆ. ಯಾರಿಂದಲೂ ಮರಣವಾಗದಂತಹ ವರವನ್ನ ಪಡೆದಿದ್ದಾರೆ. ಸ್ತ್ರೀ ಹೊರತಾಗಿ ಬೇರೆ ಯಾರು ಇವರನ್ನ ಕೊಲ್ಲಲಾರರು. ಅಂದು ಮಹಿಷಾಸುರನ ಕಾಟವನ್ನು ತಪ್ಪಿಸಲಿಕ್ಕೆಂದು ದೇವಿಯವನನ್ನ ಕೊಂದಳು.
ಎಂದು ಈ ಅಸುರನನ್ನ ಕೊಲ್ಲಲು ದೇವಿಯಿಂದಲ್ಲದೆ ಮತ್ತೆ ಯಾರಿಂದಲೂ ಸಾಧ್ಯವಾಗದು, ನಡೆಯಿರಿ, ಅಲ್ಲಿಗೆ ಹೋಗೋಣ ಎಂದು ತೀರ್ಮಾನ ಮಾಡಿಕೊಂಡು ದೇವತೆಗಳೆಲ್ಲರೂ ಹಿಮಾಚಲಕ್ಕೆ ನಡೆದು ಪರದೇವತೆಯಾದ ಪಾರ್ವತಿಯನ್ನು ಕಂಡರು. ದೇವತೆಗಳೆಲ್ಲರೂ ದೇವಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ದೇವಿಯನ್ನ ಕುರಿತು, ತಾಯಿ ಹೈಮಾವತಿಯೇ, ಶಾಂಭವಿ, ಶಾಂತೆಯೇ, ಸರ್ವಯೇ, ಶರ್ವಯೇ, ಸಜ್ಜನರ ಭಯವನ್ನ ಹೋಗಲಾಡಿಸುವ ಮಹಾಮಾತೆ, ನಿರ್ಮಲವಾದ ಪೂರ್ಣ ಬ್ರಹ್ಮಳೆ, ಭಕ್ತರ ಹೃದಯ ಕಮಲದಲ್ಲಿ ನೆಲೆಸಿರುವವಳೆ, ನಮೋ ಮಹಾತಾಯೇ, ಪರಮಾಯೆ, ಪರಾಂಬೆ, ಶಿವೆ, ರುದ್ರಾಯೆ, ನಿತ್ಯ ಅನಂತಳೆ, ನಿರ್ಮಾಯೆಯೇ, ಕಾರುಣ್ಯ ಗುಣಿಯೇ, ಶಂಕರಿ, ಭವಾನಿ, ಕಲ್ಯಾಣಿ, ನಮೋ ನಮೋ ತಾಯೇ, ಜ್ಞಾನಿಯೇ, ಸ್ವಯಂ ಸ್ಮರಣೀಯೇ, ಸುಜ್ಞಾನಿಯೇ, ಸೂಕ್ಷ್ಮಳೆ, ಆನಂದೇ, ಸ್ವಾನಂದಾತ್ಮೆ ಸುಖರೂಪೆ, ನಿಜ ಶುದ್ಧ ಚಿತ್ತಳೆ, ಮಹತ್ ಚಿತ್ತ ಪ್ರಕಾಶಳೆ, ಕಾತ್ಯಾಯಿನಿ ನಮೋ ನಮಃ. ಕೃಷ್ಣೆ ಧೂಮ್ರಾಯೆ ತೇಜಸ್ವಿನಿ ಮಹಾಲಕ್ಷ್ಮಿ ಸರಸ್ವತಿ ಸ್ವರ್ಗಾಯಿ ಮಂಗಳೇ ಈಶ್ವರಿ ಸದಾತ್ಮೆ ವೈಷ್ಣವಿಯೇ ನಮೋ ನಮಃ. ನೀನು ಮಹಾವಿಷ್ಣು ರೂಪಿಣಿ, ಮಹಾವಿಷ್ಣು ಮಾಯೆ, ಪರಬ್ರಹ್ಮೆ, ಪೂರ್ಣ ಬ್ರಹ್ಮೆ, ಪೂರ್ಣಾಯೆ, ನೀನು ನಿತ್ಯಾತ್ಮೆ, ನಿಶ್ಚಲೆ, ಓಂಕಾರಿ, ವೈಭವಯತೆ, ವೈಭವಯುತೆ ಅಲ್ಲದೆ ನೀನು ಮೂರು ಲೋಕಗಳ ಪ್ರತ್ಯಕ್ಷ ರೂಪು ತಾಯೇ. ನೀನು ಯೋಗಾಂಗ ರೂಪಿಣಿ, ವೇದಾಂಗ ವ್ಯಾಪಿನಿ, ಚಿತ್ ಬಂಧು ಚಿದಾಭಾಸೆ, ಚಿಚ್ಚಾಯೆ ಸದ್ಬುದ್ಧಿ ನೀನೇ, ದುರ್ಬುದ್ಧಿ ನೀನೇ ಗಣಪತಿ ತಾಯೇ, ನಿನಗೆ ನಮಸ್ಕರಿಸುತ್ತೇನೆ. ಶರಣು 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 ನನ್ನ ಮನಿನ ಪಾದಾರವಿಂದಕ್ಕೆ. ತಾಯೇ, ಮಧುಕೈಟ ಧಾರಣಿ, ಮಧುಕೈಟ ಬಾರಿಣಿ, ಮೈ ಶೌರಿ ಶೌರಿ ಕಾಪಾಲಿಯೇ, ಮಹಿಷಾರಿ ಶೌರಿ ಕಾಪಾಲಿಯೇ, ಕಾಳರಾತ್ರಿಯೇ, ಏ ಮಹಾರಾತ್ರಿ ತಾಯೇ, ನೀನು ರಕ್ತಾಕ್ಷಿ ಮಹಾರೌದ್ರಿ ಜ್ವಾಲಾಯೇ, ಮಹಾಜ್ವಾಲಿನಿ ಜ್ವಾಲಾಮುಖೇ, ನಮೋ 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 ದೇವಿ ತಾಯೇ. ದೇವಿ, ನೀನು ನಿತ್ಯ ವೀಣ ವಿನೋದೆ ವಿಸ್ಮಯೇ, ನಿತ್ಯ ಆಗಮ ನಿಗಮಗಳಲ್ಲಿ ಸಂಚರಿಸುವವಳು, ನಿತ್ಯ ನಿರ್ಗುಣೆ, ನಿತ್ಯ ನಿಶ್ಚಲೆ, ನಿಜ ನಿರ್ವೀಕಾರೆ, ನೀನು ಸರ್ವಕ್ಕೂ ನಿತ್ಯಳಾದವಳು, ಸಾಕ್ಷಿಯಾದವಳು, ನಿತ್ಯ ಮಂಗಳೇ, ನಿಗಮಗಳಿಗೆ ಮಾತ್ರ ಗೋಚರಳಾಗುವಳು. ನೀನೇ ನಿತ್ಯ ವಸ್ತು ತಾಯೇ. ಲಜ್ಜಿಷ್ಣು ರೂಪೆ, ಧಾತ್ರಿ ಸ್ವರೂಪೆ, ಮಾತೃ ಸ್ವರೂಪೆ, ಭ್ರಾತೃ ಸ್ವರೂಪೆ, ಭ್ರಾಂತಿ ಸ್ವರೂಪೆ, ಕಾಯ ಸ್ವರೂಪೆ ತಾಯಿ, ನೀನು ಶಾಂತಿ ದಾಂತಿ ಅಕಲ ಆವರಣ ಚಿತ್ತ ದತ್ತ ಸ್ಮೃತಿ ಶಕ್ತಿ ಯುಕ್ತಿ ಮೂಲ ದಿಷ್ಟ ಅಚಲ ಧೃತಿ ಜಾತಿ ನೀತಿ ಈಕ್ಷಣ ಇಂದ್ರಿಯ ಅವ್ಯಕ್ತ ಆಗಮ್ಯ ದಯೆ ವೃತ್ತಿ ಸತ್ಯ ನೃತ್ಯ ನಾದ ಭೂತ ಖ್ಯಾತ ಮೃತ್ಯು ಇವುಗಳ ಸ್ವರೂಪಳಾಗಿರುವ ದೇವಿ, ನೀನು ವಿಶ್ವರೂಪಿ, ವಿಶ್ವಧಾರಣಿ, ಮಹಾವಿಶ್ವ ಸ್ವರೂಪಳು, ಮಹಾವಿಶ್ವ ಸೂತ್ರಳು, ವಿಶ್ವಚೇಷ್ಟಿತಳು, ಅಶ್ವ ಗಜ ಶನಿ ಪಶು ಕಸ್ಸರ ತೃಣ ಕ್ರಿಮಿ ಇವೆಲ್ಲದರ ಸ್ವರೂಪಳಾಗಿರುವೆ, ನಮ್ಮನ್ನ ಕಾಪಾಡು ಎಂದು ಪ್ರಾರ್ಥಿಸಿದರು. ಈ ರೀತಿ ದೇವತೆಗಳು ದೇವಿಯ ಸ್ತುತಿಯನ್ನ ಮಾಡಲು ಪಾರ್ವತಿಯು ಕಣ್ಣು ಬಿಟ್ಟು ದೇವತೆಗಳನ್ನು ನೋಡಿದಳು. ಆ ನಂತರ ಅವರನ್ನ ಕುರಿತು ನಿಮಗೇನು ಕಷ್ಟ ಬಂತು ಎಲ್ಲವನ್ನು ಹೇಳಿ ಎಂದಳು. ಆಗ ದೇವತೆಗಳು ಕೈಮುಗಿದು ತಮ್ಮ ಕಥೆಯನ್ನು ಹೇಳತೊಡಗಿದರು. ದೇವಿ, ಮಹಿಷಾಸುರನ ಹಾವಳಿ ಹೆಚ್ಚಾದಾಗ ನೀನು ಆ ದುಷ್ಟನನ್ನ ಕೊಂದು ನಮ್ಮೆಲ್ಲರನ್ನ ರಕ್ಷಿಸಿದೆ.
ಈಗ ಮತ್ತೆ ವಿಪತ್ತು ಬಂದಿದೆ, ರಕ್ಷಿಸಬೇಕು. ನಮ್ಮ ಸ್ಥಾನಗಳು ಎಲ್ಲ ಹೋದವು. ರಾಕ್ಷಸರಲ್ಲಿ ಅತ್ಯಂತ ಸಮರ್ಥರಾದ ಶುಂಭ ನಿಶುಂಭರೆಂಬ ಹೀರುವರು ದುಷ್ಟರು ದೇವತೆಗಳನ್ನೆಲ್ಲ ಸದೆಬಡಿದು ಓಡಿಸಿ ಸ್ವರ್ಗವನ್ನ ವಶಪಡಿಸಿಕೊಂಡರು. ಈ ಸೂರ್ಯ, ಚಂದ್ರ, ಅಗ್ನಿ, ಯಮ, ನಿರುತಿ, ವಾಯು ಇವರೆಲ್ಲರ ಅಧಿಕಾರಗಳನ್ನ ಕಿತ್ತುಕೊಂಡ್ರು. ಇಂದ್ರನ ಸಿಂಹಾಸನವನ್ನ ಆಕ್ರಮಿಸಿಕೊಂಡರು. ನಮ್ಮೆಲ್ಲರ ವಾಹನಗಳು, ಆಯುಧಗಳು, ಕಾಮಧೇನು, ಕಲ್ಪವೃಕ್ಷ ಮೊದಲಾದವುಗಳೆಲ್ಲ ಅವನ ಕೈವಶವಾಗಿ ನಾವು ಇಂದು ಧೈರ್ಯಹೀನರಾಗಿ ಇಲ್ಲಿಗೆ ಬಂದಿದ್ದೇವೆ. ಆ ದೈತ್ಯರನ್ನು ಕೊಂದು ನಮ್ಮನ್ನ ರಕ್ಷಿಸು ಎಂದರು. ದೇವತೆಗಳ ಪ್ರಾರ್ಥನೆ ಲಾಲಿಸಿ ಮಹಾದೇವಿಯಾದಂತಹ ಪಾರ್ವತಿ ದೇವಿಯು ಅವರೆಲ್ಲರನ್ನ ಈ ಹಿಮಾಲಯದಲ್ಲಿ ಇರುವಂತೆ ನುಡಿದು ಅವರನ್ನ ಕಳುಹಿಸಿ ಅತ್ಯಂತ ಮೋಹಕವಾದ ಸುಂದರ ರೂಪವನ್ನ ಹೊಂದಿದಳು. ಅವಳ ಸೌಂದರ್ಯವು ದಶ ದಿಕ್ಕುಗಳನ್ನ ಬೆಳಗಿಸಿತು. ಅದೇ ಸಮಯದಲ್ಲಿ ದ್ರೋಹಿಗಳಾದ ಶುಂಭ ನಿಶುಂಭರು, ಭೃತ್ಯರಾದ ಚಂಡ ಮುಂಡರು ಬೇಟೆಯಾಡುತ್ತಾ ಬಂದು ಹಿಮಾಚಲದ ಬಳಿಯಲ್ಲಿದ್ದ ಪಾರ್ವತಿಯನ್ನು ಕಂಡು ಅವಳ ಸೌಂದರ್ಯಕ್ಕೆ ಬೆರಗಾದರು. ಆನಂತರ ಚಂಡಮುಂಡರು ಪ್ರಚಂಡ ದೇವಿಯ ಮುಂದೆ ಮಾತನಾಡದೆ ಅಲ್ಲಿಂದ ತೆರಳಿ ಈಕೆನ ಶುಂಭನಿಗೆ ಹೆಂಡತಿಯನ್ನಾಗಿ ಮಾಡಬೇಕೆಂದು ಮಾತನಾಡಿಕೊಂಡು ತಮ್ಮ ಸ್ಥಳಕ್ಕೆ ಬಂದರು. ತಮ್ಮ ಸ್ಥಳವನ್ನ ತಲುಪಿದ ಒಡನೆ ಚಂಡನು ಶುಂಭನ ಒಳಗೆ ಬಳಿಗೆ ನಡೆದು ಅವನನ್ನ ಕುರಿತು, ನಾವು ಇಂದಿನ ಬೇಟೆಯಲ್ಲಿ ತಿರುಗುತ್ತಿದ್ದಾಗ ಹಿಮಾಚಲದಲ್ಲಿ ಒಬ್ಬ ಸುಂದರ ಸ್ತ್ರೀಯನ್ನ ಕಂಡೆವು. ಅವಳ ರೂಪವು ಅಮೋಘವಾಗಿತ್ತು. ನಮ್ಮ ಅರಮನೆಯಲ್ಲಿ ಆ ಶ್ರೀರತ್ನವನ್ನುಳಿದು ಮೂರು ಲೋಕಗಳಲ್ಲಿ ಅಮೂಲ್ಯವೆನಿಸಿದ ಎಲ್ಲಾ ರತ್ನಗಳು ಇವೆ. ಆನೆಗಳಲ್ಲಿ ಐರಾವತವು, ಕುದುರೆಗಳಲ್ಲಿ ಉಚ್ಚೈಶ್ರವವು, ಪುರಗಳಲ್ಲಿ ಶ್ರೇಷ್ಠವಾದ ಪಾರಿಜಾತವು, ಕಮಲಗಳಲ್ಲೆಲ್ಲ ಸಮುದ್ರ ರಾಜನ ಕರಪದ್ಮವಾದ ಪಂಕಜ ರತ್ನವು, ಪುಷ್ಪಗಳಲ್ಲಿ ಕುಬೇರನ ಪುಷ್ಪರತ್ನವು, ಸ್ಯಂದನದಲ್ಲಿ ಬ್ರಹ್ಮನ ಮಣಿಮಯವಾದ ಸ್ಯಂದನದ ರತ್ನವು, ವರುಣ ಛತ್ರಗಳಲ್ಲಿ ಛತ್ರರತ್ನವು ನಮ್ಮ ಅರಮನೆಯಲ್ಲಿದೆ. ಆದರೆ ಇಂಥ ಶ್ರೀರತ್ನ ನಮಗಿಂದು ಇಲ್ಲವಾಗಿದೆ ಎಂದರು. ಚಂಡನು ಈ ರೀತಿ ನುಡಿಯಲು ಶುಂಭನು ಅದೆಲ್ಲವನ್ನ ಕೇಳಿ ಮೊದಲು ದೂತನನ್ನ ಕಳುಹಿಸಿ ಅವಳನ್ನ ಬರಹೇಳಬೇಡಬೇಕು, ಬರದಿದ್ದರೆ ಹಿಡಿದು ತರಿಸಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಿ ಸುಗ್ರೀವನೆಂಬ ರಾಕ್ಷಸನ್ನ ಕರೆದು, ಸುಗ್ರೀವ, ಆ ಸ್ತ್ರೀಯಲ್ಲಿಗೆ ಹೋಗಿ ಅವಳನ್ನು ಕುರಿತು ನಾನಾ ಪದವಿ ಐಶ್ವರ್ಯ ಭೋಗಗಳೆಲ್ಲ ನಿನಗೆ ಸೇರುತ್ತದೆ. ಶುಂಭನು ಮೂರು ಲೋಕಗಳ ರಾಜನಾಗಿದ್ದಾನೆ. ಅವನ ಉದಾರ ವೀರ ಶೂರ, ಅವನನ್ನ ಹಿಡಿದು ಭೋಗಿಸು ಎಂದು ಒಡಂಬಡಿಸು. ಕೇಳದಿದ್ದರೆ ವಿಧ ವಿಧವಾದ ಉಪಾಯಗಳನ್ನ ಮಾಡು. ಕೊನೆಗೆ ಮುಂದಲೆಯನ್ನ ಹಿಡಿದು ಎಳೆದೊಯ್ಯುವನೆಂದು ನುಡಿ ಎಂದನು. ತನ್ನ ಒಡೆಯನು ನುಡಿದಂತೆ ಸುಗ್ರೀವನು ಅಲ್ಲಿಂದ ಹೊರಟು ಹಿಮಾಚಲವನ್ನು ಸೇರಿ ಅಲ್ಲಿ ಪರದೇವಿಯನ್ನು ಕಂಡನು. ಪಾರ್ವತಿಯ ಸೌಂದರ್ಯವು ವರ್ಣಿಸಲಸದಳವಾಗಿತ್ತು. ಈಕೆ ಜಗತ್ತನ್ನೇ ಸೃಷ್ಟಿಸಿದವಳು, ಹರಿಹರರಿಗೆ ಜನ್ಮ ನೀಡಿದವಳು ಎಂದು ಆಶ್ಚರ್ಯಚಕಿತನಾಗಿ ರಾಕ್ಷಸ ದೂತನು ಈಕೆಯನ್ನು ಮಾತನಾಡಿಸಿ ನೋಡುತ್ತೇನೆ, ಅದಕ್ಕೇನು ಉತ್ತರ ಹೇಳುವಳು ನೋಡೋಣವೆಂದುಕೊಂಡು ಪಾರ್ವತಿಯನ್ನ ಕುರಿತು, ನೀನು ಹಾರು, ನೀನೊಬ್ಬಳೇ ಈ ಘೋರವಾದ ಕಾಡಿನಲ್ಲಿ ಇರುವುದೇಕೆ? ನಿನ್ನ ಪತಿ ಯಾರು? ಮನುಷ್ಯರೇ ಇಲ್ಲದ ಈ ಸ್ಥಾನದಲ್ಲಿ ಇರುವುದೇ ಇರಬಹುದೇ? ಇಲ್ಲಿಯೋ ವೃಕ, ದಂತಿ, ಸಿಂಹ, ಶರಭಗಳ ಹಾವಳಿ ಬಹಳವಾಗಿದೆ. ಏಳು, ನೀನು ಯಾರು ಎಂದನು. ಅವಳ ಮಾತನ್ನ ಕೇಳಿ ಹಿಮವಂತ ಸುತೆಯಾದ ಪಾರ್ವತಿಯು ಕಣ್ಣು ತೆರೆದು ನೋಡಿ, ನಮ್ಮ ಗೊಡವೆ ನಿನಗೇಕೆ? ನಮ್ಮ ಮಾತು ನಿನಗೇಕೆ? ನಾವು ಕಾಡು ಮನುಷ್ಯರು, ನೀನು ನಡೆ ಇಲ್ಲಿಂದ ಎಂದಳು. ರಾಕ್ಷಸರ ದೂತನಾದ ಸುಗ್ರೀವನು ಅವಳೊಡನೆ ವಿವೇಕದಿಂದ ಮಾತನಾಡಿದನು. ಅತ್ಯಂತ ಘೋರವಾದ ಈ ಅಡವಿಯಲ್ಲಿ ಒಬ್ಬಳೇ ಇರುವೆಯಲ್ಲ, ಇಲ್ಲಿ ಜನರಾರು ಇಲ್ಲದೆ ಅನವರತವು ಘೋರ ಮೃಗಗಳು ಓಡಾಡುತ್ತಿವೆಯಲ್ಲ, ನಿನಗೆ ಯಾರು ಜೊತೆಗಿಲ್ಲವಲ್ಲ ಎಂದು ದಯೆಯಿಂದ ಕೇಳಿದರೆ ಅದರಿಂದಾದ ತಪ್ಪೇನು ಎಂದನು. ಅದಕ್ಕೆ ದೇವಿಯು, ನಮ್ಮ ಮೇಲೆ ನಿನಗೇಕೆ ಬಹಳ ದಯೆಯು ಉಂಟಾಗಿರುವುದರಿಂದ ನಾವು ಈಗ ಮೌನವಾಗಿರುವುದು ನೀತಿಯಲ್ಲ. ಕೇಳು, ನನ್ನನ್ನ ದೇವಿ ಎನ್ನುತ್ತಾರೆ. ಇಂದಿನವರೆಗೂ ನನಗೆ ಪತಿ ಇಲ್ಲ, ನಾನೊಬ್ಬಳೇ ಇದ್ದೇನೆ. ಈ ಪ್ರಪಂಚದ ಜನಗಳ ಸಂಘವಿಲ್ಲ ನನಗೆ. ಈ ಪರ್ವತ ಪ್ರಾಂತ್ಯದಲ್ಲಿ ಯಾವತ್ತೂ ಇರುತ್ತಿರುವೆನು. ನನ್ನನ್ನು ದುಷ್ಟರೇನು ಮಾಡಬಲ್ಲರು? ಈ ದುಷ್ಟ ಮೃಗಗಳೇನು ತಾನೇ ಮಾಡಬಲ್ಲರು? ಈ ಜಗತ್ತಿಗೆಲ್ಲ ಒಬ್ಬನ ಆಜ್ಞೆಯೇ ಸರ್ವಕ್ಕೂ ಅನ್ವಯವಾಗಿ ನಾನು ಕುಶಲದಿಂದಿದ್ದೇನೆ ಎಂದಳು. ದೇವಿಯ ಮಾತಿಗೆ ಸುಗ್ರೀವನು, ದೇವಿ, ಶುಂಭ ನಿಶುಂಭರೆಂಬ ಅಸುರರು ಎಂದಿಗೂ ಮೂರು ಲೋಕದ ಅಸುರಗಳಾಗಿದ್ದಾರೆ. ಅವರ ದೂತನಾದ ಸುಗ್ರೀವ ನಾನು. ಈ ಶುಂಭನ ಶೌರ್ಯಕ್ಕೆ ಸಾವಿರ ಮುಖದ ಆದಿಶೇಷ ಶೌರ್ಯವೂ ಸಮವಾದುದಲ್ಲ. ಅವನು ಯಜ್ಞದ ಆಹುತಿಗಳನ್ನ ತೆಗೆದುಕೊಂಡನು. ದೇವತೆಗಳನ್ನ ಒಡೆದಟ್ಟಿ ಸಮಸ್ತ ಲೋಕಗಳು ರಾಜನಾಗಿದ್ದಾನೆ. ದೇವತೆಗಳು ದುಃಖದಿಂದ ಅಜ್ಞಾತವಾಸ ಮಾಡುತ್ತಿದ್ದಾರೆ. ಈ ಜಗತ್ತೆಲ್ಲ ನಡೆಯುತ್ತಿರುವುದು ಶುಂಭನ ಆಜ್ಞೆಯಿಂದಲೇ. ಅವನೇ ಸೂರ್ಯನಾಗಿ ಬೆಳಗುತ್ತಿದ್ದಾನೆ, ಗಾಳಿಯಾಗಿ ವಿಹರಿಸುತ್ತಿದ್ದಾನೆ, ಈ ಪ್ರಪಂಚದಲ್ಲಿ ಅಗ್ನಿಯಾಗಿ ಪ್ರಜ್ವಲಿಸುತ್ತಿದ್ದಾನೆ. ಶಿವನು ಜಡೆಯಲ್ಲಿ ಧರಿಸಿರುವ ಚಂದ್ರನಾಗಿ ಎಲ್ಲಾ ಕಡೆ ಬೆಳದಿಂಗಳು ಹರಡುತ್ತಾ ನವಗ್ರಹಗಳೇ ತಾನಾಗಿ ಈ ಜಗತ್ತನ್ನು ನಡೆಸುತ್ತಿದ್ದಾನೆ. ಎಲ್ಲರ ಅಧಿಕಾರಗಳನ್ನು ವಶಪಡಿಸಿಕೊಂಡು ಸ್ವರ್ಗದ ಇಂದ್ರನನ್ನೇ ಸಿಂಹಾಸನದಿಂದ ನೂಕಿ ಸ್ವರ್ಗದ ರಾಜನಾಗಿದ್ದಾನೆ. ಅವರವರ ಕರ್ಮ ಯಾರೇನು ಮಾಡಿಯಾರು. ಶುಂಭನಿಗೆ ಸರ್ವ ಸಂಪತ್ತು ಸೇರಿ ಅವನ ವೈಭವವನ್ನು ವರ್ಣಿಸಲಾರೆ. ಈ ಮೂರು ಲೋಕಗಳ ರತ್ನಗಳು ನಮ್ಮಲ್ಲಿ ಬಂದು ಸೇರಿದೆ. ಇಂದ್ರನ ಗಜರತ್ನವೆನಿಸಿದ ಐರಾವತ, ಕ್ಷೀರ ಸಮುದ್ರದಲ್ಲಿ ಹುಟ್ಟಿದ ವಾರುಣಿ, ಉಚ್ಚೈಶ್ರವವು ನಮಗೆ ಸೇರಿದೆ. ಅವನು ರತ್ನಮಾಲೆಯಂತೆ ಇದ್ದಾನೆ. ಆ ರತ್ನಮಾಲೆಯಲ್ಲಿ ನಿಶುಂಭನು ನವರತ್ನ ತಂತಿದ್ದಾನೆ. ಅವನೇ ಶುಂಭನ ತಮ್ಮ. ಅಸಂಖ್ಯಾತ ಆಯುಧಗಳಲ್ಲಿ ಇಂದ್ರನ ವಜ್ರಾಯುಧವೆಂಬ ಶ್ರೇಷ್ಠವಾದದ್ದು ಅದು ಕೂಡ ನಮ್ಮಲ್ಲಿದೆ. ಹೆಚ್ಚೇಕೆ ಹೇಳಿ ದೇವತೆಗಳಲ್ಲಿದ್ದ ರತ್ನಗಳು, ಗಂಧರ್ವರ ಅಮೂಲ್ಯ ರತ್ನಗಳು ನಮ್ಮಲ್ಲಿ ಸೇರಿವೆ. ಆದರೆ ಶ್ರೀರತ್ನವಾದ ನೀನು ಮಾತ್ರ ನಮ್ಮಲ್ಲಿ ಇಲ್ಲವಾಗಿರುವೆ. ಆದ್ದರಿಂದ ಅಮೂಲ್ಯ ರತ್ನಗಳಿಗೆ ಒಡೆಯನಾಗಿರುವ ಶುಂಭನಿಗೆ ಆ ಎಲ್ಲ ರತ್ನಗಳಿಗೂ ಶ್ರೇಷ್ಠರಾಗಿರುವ ನೀನು ದೊರಕಿದರೆ ಸರ್ವೈಶ್ವರ್ಯವೂ ಎಲ್ಲವೂ ನಿನ್ನದಾಗಿ ನೀನು ಅಸಂಖ್ಯಾತ ಸಾಲು ಸಾಲು ಛತ್ರಗಳ ಸೇವೆಯ ಭಾಗ್ಯಕ್ಕೆ ಅರ್ಹಳಾಗಿವೆ. ಶುಂಭನೆ ಕೈ ಹಿಡಿ ನಿನ್ನ ಕೈ ಸಿರಿಯಿಂದ ತುಂಬುತ್ತದೆ. ಈಗ ಯಾವ ಯೋಚನೆಯನ್ನು ಮಾಡದೆ ನನ್ನೊಡನೆ ನಡೆ. ನಿನಗೂ ಶುಂಭನಿಗೂ ಕ್ಷೀರದಲ್ಲಿ ಸಕ್ಕರೆ ಬೆರೆಸಿದಂತೆ ಮಧುರವಾದ ಸಂಬಂಧವಾಗುತ್ತೆ. ಅವನೇ ನನ್ನನ್ನು ಕಳುಹಿಸಿದ್ದಾನೆ, ಬೇಗನೆ ಕರೆದು ತರಲು ಆಜ್ಞೆ ಮಾಡಿದ್ದಾನೆ. ನಾನು ನಿನ್ನ ಸೇವಕನಾಗಿದ್ದೇನೆ ಎಂದನು. ಸುಗ್ರೀವನ ಮಾತುಗಳನ್ನು ಕೇಳಿ ಯೋಗಿಗಳ ದಾತಾರಿಯಾದ ಪರದೇವಿಯು ನಗು ನಗುತ್ತಾ, ನೀನು ನುಡಿದ ಮಾತು ನಿಜ. ಶುಂಭ ನಿಶುಂಭರು ಈ ಮೂರು ಲೋಕಕ್ಕೆ ಒಡೆಯರಾಗಿದ್ದಾರೆ, ಅದು ಸುಳ್ಳಲ್ಲ. ಮತ್ತೆ ನನಗಂತೂ ಪ್ರಾರಬ್ಧ ಒಂದಿದೆ, ಅದು ಬಿಡಲೊಲ್ಲದು. ಏನು ಮಾಡಲಿ? ನಾನು ಅಲ್ಪ ಬುದ್ಧಿಯಿಂದ ಮಾಡಿಕೊಂಡಿರುವ ಶಪಥಕ್ಕೆ ನಿನ್ನ ಜೊತೆ ಬಂದೆನಾದರೆ ಭಂಗ ಬರುವುದು. ಶುಂಭನನ್ನ ಪಡೆದು ಸುಖಿಸುವ ಭಾಗ್ಯ ನನಗಿಲ್ಲ. ನಾನು ಬಹಳ ಅದೃಷ್ಟ ಏನಲ್ಲಾಳದವಳು. ಯಾರು ನನ್ನನ್ನು ಯುದ್ಧದಲ್ಲಿ ಹೋರಾಡಿ ಜಯಿಸುವರು ಅವರೇ ನನ್ನ ಪತಿ. ಎಂದಿನವರೆಗೂ ರಣದಲ್ಲಿ ನನ್ನನ್ನು ಜಯಿಸಿದವರು ಯಾರೂ ಇಲ್ಲ. ಇನ್ನು ನನ್ನ ಅದೃಷ್ಟಕ್ಕೆ ಶುಂಭ ನನ್ನನ್ನು ಜಯಿಸುವನೋ ಇಲ್ಲವೋ ಗೊತ್ತಿಲ್ಲ. ನನಗೆ ಪತಿ ಸುಖವು ಭಾಗ್ಯದಲ್ಲಿ ಬರೆದಿದ್ದರೆ ಶುಂಭನು ನನ್ನನ್ನು ಜಯಿಸುತ್ತಾನೆ, ಇಲ್ಲದಿದ್ದರೆ ಇಲ್ಲ. ನನ್ನ ಹಣೆಯ ಬರಹ ಇದ್ದಂತೆ ಆಗುವುದು. ನೀನು ನಡೆ, ನೀನು ನನ್ನ ಹಿತಚಿಂತಕನೆಂಬುದರಲ್ಲಿ ಅನುಮಾನವೇ ಇಲ್ಲ. ನಡೆ, ಹೋಗಿ ಶುಂಭ ನಿಶುಂಭರನ್ನ ಬೇಗ ಕರೆದುಕೊಂಡು ಬಾ. ಆಮೇಲೆ ನನಗೂ ಶುಂಭನಿಗೂ ಮದುವೆಯನ್ನ ಮಾಡುವೆಯಂತೆ ಎಂದಳು. ದೇವಿಯ ಮಾತುಗಳನ್ನ ಕೇಳಿ ದೂತನು ಕೋಪದಿಂದ ಶುಂಭನು ಮೂರು ಲೋಕಗಳ ಅರಸ ನಿಶುಂಭನ ಮಹಾವೀರ, ಎಲ್ಲಾ ರಾಜರುಗಳನ್ನ ಗೆದ್ದ ಅರಸನಾದ ಅವನು ನೀನು ಕರೆದಾಕ್ಷಣ ನೀನಿರುವಲ್ಲಿಗೆ ಬರುವರೇ? ನೀನೆಲ್ಲಿ, ಧೀರ ಶುಂಭನೆಲ್ಲಿ? ನಿನಗೂ ಅವನಿಗೂ ಎಷ್ಟು ಅಂತರವಿದೆ. ಅವನೊಡನೆ ನೀನು ಯುದ್ಧ ಮಾಡುವೆ ಎಂದರೆ ಅದು ಹಾಸ್ಯವಾದೀತು. ಸಮಸ್ತ ದೇವತೆಗಳನ್ನ ಜಯಿಸಿದವನೊಡನೆ ನೀನು ಯುದ್ಧ ಮಾಡುವೆಯ? ಶುಂಭನೊಬ್ಬನೇ ಈ ಜಗತ್ತಿಗೆಲ್ಲ ವೀರನಾಗಿದ್ದಾನೆ. ಇವನ ಮುಂದೆ ನೀನು ನಿಲ್ಲುವುದು ಆಗುವುದೇ? ಎಡ್ಡತನವನ್ನ ಬಿಡು, ಸರ್ವಸ್ವವೂ ನಿನ್ನದಾಗುತ್ತದೆ. ನೀನು ಒಳ್ಳೆಯ ಮಾತಿನಿಂದ ಬರದಿದ್ದರೆ ಮುಂದಲೆಯನ್ನು ಹಿಡಿದು ಎಳೆದುಕೊಂಡು ಹೋಗುವೆನು. ಮಾನವನ ಕರೆದುಕೊಂಡು ಬರುವುದಕ್ಕಿಂತ ಮಾನವಾಗಿ ಬಾ ಎಂದನು. ದೇವಿ ಅವನ ಮಾತುಗಳಿಗೆ ಏನು ಮಾಡಲಿ, ಇದು ನನ್ನ ಪ್ರಾರಬ್ಧ ಕರ್ಮ. ಹೋಗಿ ಶುಂಭನು ಶುಂಭರನ್ನ ಕರೆದುತಾ ನನಗಾಗಿ ಈ ಒಂದು ಕೆಲಸವನ್ನ ಮಾಡು ನಡೆ ಎಂದಳು. ದೂತನು ತನ್ನ ಮಾತಿಗೆ ಒಪ್ಪದ ದೇವಿಯ ಲಕ್ಷಣವನ್ನರಿತು ಅಲ್ಲಿಂದ ಹೊರಟನು. ದೇವಿ ರಾಕ್ಷಸರ ನಿರೀಕ್ಷೆಯನ್ನ ಮಾಡುತ್ತಾ ಶುಂಭನನ್ನ ಕೆಡಹಿ ಕೊಂದು ಈಗಲೇ ದೇವತೆಗಳ ಚಿಂತೆಯನ್ನ ಪರಿಹರಿಸುವನೆಂದು ನಿರ್ಧರಿಸಿ ಚಿದಾನಂದಾತ್ಮ ಗುರುವರನ್ನ ನೆನೆದಳು. ದೂತ ಸಂವಾದವೆಂಬ ದಶಮೋಧ್ಯಾಯವು ಮುಗಿದಿತು. ಜಗದೀಶ್ವರಿ, ಜಗಜ್ಜನನಿ, ತ್ರೈಲೋಕ್ಯ ಮಾತಾ ಅಂಬಾಭವಾನಿ ತಾಯಿ ಚಾಮುಂಡೇಶ್ವರಿ ಲಲಿತಾದೇವಿ, ನಿನ್ನ ಪಾದಾರವಿಂದಗಳಿಗೆ ಸಹಸ್ರ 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 ಕೋಟಿ ನಮಸ್ಕಾರಗಳು ತಾಯಿ. ಶರಣು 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 ನನ್ನಮ್ಮ.
ಆಯ್ತಾ ಮಮ್ಮಿ?